ನಂಜನಗೂಡು ಇವರಿಂದ ಭಜನಾ ಕಾರ್ಯಕ್ರಮ, ಸಂಜೆ 6ರಿಂದ ಪಡಿಪೂಜೆ, ರಾತ್ರಿ 8ರಿಂದ ಶ್ರೀ ಚಾಮುಂಡ ರಾಜ ವಿಕ್ರಮ ಅಥವಾ ಶನಿ ಮಹಾತ್ಮ ನಾಟಕ. 18ನೇ ತಾರೀಕು ಸೋಮವಾರ ಸಂಜೆ 6ರಿಂದ ಗಾನಸಿರಿ ವೃಂದ ಶ್ರೀ ಯಶವಂತ್ ಕುಮಾರ್ ರವರಿಂದ ಭಕ್ತಿಗೀತೆ ಕಾರ್ಯಕ್ರಮ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಇದು ಅಯ್ಯಪ್ಪ ಸ್ವಾಮಿಯ 26ನೇ ವರ್ಷದ ಬ್ರಹ್ಮೋತ್ಸವದ ಅಂಗವಾಗಿ ನಮ್ಮ ದೇವಸ್ಥಾನದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು 16 ತಾರೀಕು ಧ್ವಜಾರೋಹಣ ಇಂದು. ನಾಳೆ ಸಂಜೆ 7 ಗಂಟೆಗೆ ಪಡಿಪೂಜೆ ಏರ್ಪಾಡು ಮಾಡಿದೆ. ಪಡಿಪೂಜೆ ನಂತರ ಹಲವಾರು ಪೂಜೆಗಳು ಇರುತ್ತೆ. ಮತ್ತು ನಾಡಿದ್ದು 20ನೇ ತಾರೀಕು ಅನ್ನದಾಸೋಹ 11:30ರಿಂದ ಪ್ರಾರಂಭ ಆಗ್ತದೆ. ತದನಂತರ ಮಧ್ಯಾಹ್ನ 2:30ರಿಂದ ಅಯ್ಯಪ್ಪ ಸ್ವಾಮಿಯ ಉತ್ಸವವನ್ನು ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಮೆರವಣಿಗೆ ಮಾಡಿ, ಮತ್ತು ಸಂಜೆ 7 ಗಂಟೆಗೆ ಕಪಿಲಾ ನದಿ ತೀರದಲ್ಲಿ ತೆಪ್ಪೋತ್ಸವವನ್ನು ಏರ್ಪಾಡು ಮಾಡಿದ್ದೀವಿ 20ನೇ ತಾರೀಕು. ಇದು ಬ್ರಹ್ಮೋತ್ಸವದ ಕಾರ್ಯಕ್ರಮ. ಇದಾದ ನಂತರ 23ನೇ ತಾರೀಕು ನಮ್ಮ ಗುರುಸ್ವಾಮಿಗಳಾದಂಥ ಕಾಂತರಾಜ ಸ್ವಾಮಿಯವರ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. 24ನೇ ತಾರೀಕು ಪಾದಯಾತ್ರೆ ಮಾಡುವವ್ರಿಗೆ ಇರುಮುಡಿ ಕಟ್ಟುವಂಥ ಕಾರ್ಯಕ್ರಮ 24 ಸಂಜೆ. 25ನೇ ತಾರೀಕು ಪಾದಯಾತ್ರೆ ಮೈಸೂರಿನಿಂದ ನಂಜನಗೂಡು ಅಯ್ಯಪ್ಪ ಸ್ವಾಮಿ, ಮೈಸೂರಿನ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದಿಂದ ಪಾದಯಾತ್ರೆ ಪ್ರಾರಂಭ ಆಗ್ತದೆ. ಅದಕ್ಕೂ ಮೊದಲೇ ನಾವು ಇರುಮುಡಿ ಕಟ್ಟಿರೋರ್ನೆಲ್ಲರನ್ನೂ ಕೂಡ ನಂಜನಗೂಡಿಂದ ಮೈಸೂರಿಗೆ ಬಸ್ಸಲ್ಲಿ ಕರ್ಕೊಂಡೋಗ್ಬಿಡೋ ವ್ಯವಸ್ಥೆ ಮಾಡಿದ್ದೀವಿ. ನಂತರ ಅವರು ಅಲ್ಲಿಂದ ಪಾದಯಾತ್ರೆ ಮಾಡುವಂಥ ಕಾರ್ಯಕ್ರಮ ಇರ್ತದೆ 25ಕ್ಕೆ. 26ಕ್ಕೆ ಎಲ್ಲ ಸ್ವಾಮಿಗಳು ಮಾಲೆ ತೆಗೆದು ಅಭಿಷೇಕ ಮಾಡಿ ಅವರು ತಮ್ಮ ಕೆಲಸಗಳಿಗೆ ಹೋಗ್ತಾರೆ. 27ನೇ ತಾರೀಕು ಈ ದೇವಸ್ಥಾನದ ಬ್ರಹ್ಮೋತ್ಸವದ ಕೊನೆ ದಿನ ಮತ್ತು ಮಂಡಲ ಪೂಜೆಯ ಕೊನೆ ದಿನ ಆಗ್ತದೆ. ನಮ್ಮ ಈ ದೇವಸ್ಥಾನದಲ್ಲಿ 20ನೇ ತಾರೀಕು ಏನು ಅನ್ನದಾಸೋಹ ಇದೆ, ಅವತ್ತು ನಾವು ಕೂಡ ಸರಿಸುಮಾರು 20,000 ಜನರಿಗೆ ನಾವು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ತದನಂತರ ದಾರಿ ಉದ್ದಕ್ಕೂ ಪ್ರಸಾದ ಮೆರವಣಿಗೆಯಲ್ಲಿ ಸ್ವಾಮಿಗಳಿಗೆ ಪ್ರಸಾದ ಕೊಡೋಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ದಯಮಾಡಿ ಸಾರ್ವಜನಿಕರು, ಅಯ್ಯಪ್ಪ ಸ್ವಾಮಿ ಭಕ್ತರು ಎಲ್ಲರೂ ಬಂದು ನಮ್ಮ ದೇವಸ್ಥಾನದಲ್ಲಿ ಪಾಲ್ಗೊಳ್ಳಿ. ನಮ್ಮ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಈಗಾಗಲೇ ಕೇರಳದಲ್ಲಿ ಜನಸಂಖ್ಯೆ ಹೆಚ್ಚಾಗಿ ನೂಕುನುಗ್ಗಲುಗಳು ಜಾಸ್ತಿಯಾಗಿ ಅಲ್ಲಿ ಯಾರೂ ಕೂಡ ದೇವ್ರ ದರ್ಶನ ಮಾಡಲಿಕ್ಕಾಗಲಿ ಅಭಿಷೇಕ ಮಾಡೋಕ್ಕಾಗಲಿ ಆಗ್ತಾಯಿಲ್ಲ. ನಮ್ಮ ದೇವಸ್ಥಾನ 18 ಮೆಟ್ಲುಗಳಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಅಲ್ಲಿಂದ ವಾಪಸ್ ಬಂದು ಇಲ್ಲಿ ಅಭಿಷೇಕ ಮಾಡಿ ಮೆಟ್ಲು ಹತ್ತಿ ಇರುಮುಡಿ ಹತ್ತಾರೆ. ನಮ್ಮಲ್ಲೂ ಕೂಡ ಅದು ವ್ಯವಸ್ಥೆ ಮಾಡಿದ್ದೀವಿ. ಇರುಮುಡಿ ಹತ್ತಿ 18 ಮೆಟ್ಲು ಹತ್ತಿ ಅಭಿಷೇಕ ಮಾಡಿ ಹೋಗೋಂಥ ಕಾರ್ಯಕ್ರಮ. ಅದರಲ್ಲೂ ಕೂಡ ವಯಸ್ಸಾದ ತಂದೆ ತಾಯಿಗಳು ಅಲ್ಲಿಗೆ ಹೋಗೋಕ್ಕಾಗದೇ ಇದ್ದವರು ನಮ್ಮ ದೇವಸ್ಥಾನದಲ್ಲಿ ಮಾಡಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ವ್ಯವಸ್ಥೆ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ಬಂದು ನಮ್ಮ ದೇವಸ್ಥಾನದ ಸದುಪಯೋಗ ಮಾಡ್ಕೋಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅಯ್ಯಪ್ಪ ಸ್ವಾಮಿ ಭಕ್ತರು, ನಾಗರಿಕರು, ಈ ಸುದ್ದಿ ಎಲ್ಲಿವರೆಗೆ ತಲುಪುತ್ತೆ ಅವರೆಲ್ಲರೂ ಕೂಡ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ದಯಮಾಡಿ ದೇವಸ್ಥಾನನ ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಎಷ್ಟು ಜನ ಬರ್ತಾರೆ ಅಂದಾಜಿನ?
ಭಕ್ತಾದಿಗಳು ಇಲ್ಲಿಗೆ ಇರುಮುಡಿ ಕಟ್ಸೋಕ್ಕೆ?
ಅಲ್ಲ, ಅದು ಈಗ ಸರಿಯಾಗಿ ಬರ್ತಾ ಇದ್ದಾರೆ. ಮೊದಲು ನಮ್ಮಲ್ಲಿ ದಿನ 50-100 ಜನ ಹತ್ತುತ್ತಿದ್ರು ಅನ್ನೋ ಕಾಲದಲ್ಲಿ ಈಗ ಸಾವಿರಾರು ಜನ ಹಚ್ತಾ ಇದ್ದಾರೆ. ಮುಂದೆನೂ ಕೂಡ ಇದನ್ನು ಅಲ್ಲಿ ತೊಂದರೆ ಇದೆ ಅಂತ ಇಲ್ಲಿ ಬಂದು ಹತ್ತೋ ಬದಲು ಇಲ್ಲಿಗೇನೆ ಬಂದು ತಾವು ಮಾಲೆ ಹಾಕ್ಕೊಂಡು ಹತ್ತಿದ್ರೆ ಅದಕ್ಕೂ ನಿಮಗೂ ಕೂಡ ಶಾಂತಿ ಇರ್ತದೆ, ನೆಮ್ಮದಿ ಇರ್ತದೆ. ಮತ್ತು ಒಂದು ಮನೇಲೂ ಕೂಡ ಎಲ್ಲೋ ದೂರ ಹೋಗಿ ಮಾಡಿ ಬರೋ ಬದಲು ಇಲ್ಲೇ ಮಾಡಬೇಕು ಅಂತೇಳಿ ನಾನು ತಮ್ಮನ್ನು ಬೇಡ್ಕೊಳ್ತೇನೆ. ಸ್ವಾಮಿ ಶರಣ.
ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಮಧ್ಯಾಹ್ನ 12:30ರಿಂದ ಶ್ರೀವಾರಿ ಭಜನಾ ಮಂಡಳಿ ನಂಜನಗೂಡು ಇವರಿಂದ ಕಾರ್ಯಕ್ರಮಗಳು. ದಿನಾಂಕ 20ನೇ ತಾರೀಕು ಗುರುವಾರ ಸಂಜೆ 6 ಗಂಟೆಯಿಂದ ಶ್ರೀಮತಿ ಅನ್ನಪೂರ್ಣ ಮಂಜುನಾಥ್ ಅರಸ್ ಮತ್ತು ಶಿಷ್ಯ ವೃಂದ ಇವರಿಂದ ಭಕ್ತಿಗೀತೆಗಳು. ರಾತ್ರಿ 8 ಗಂಟೆಯಿಂದ ಮೈಸೂರು ಜಿಲ್ಲಾ ನುರಿತ ಕಲಾವಿದರ ಸಂಘ ಉತ್ತರಹಳ್ಳಿ ಇವರಿಂದ ದಕ್ಷಯಜ್ಞ ಪೌರಾಣಿಕ ನಾಟಕ. 22ನೇ ತಾರೀಕು ಶುಕ್ರವಾರ ಸಂಜೆ 6ರಿಂದ ಶಶಿಕಲಾ.